ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಸಂಸಾರಗಳನ್ನು ಬೀದಿಗೆ ತಳ್ಳುತ್ತಿರುವ ಸಾರಾಯಿ ಮಾರಾಟವನ್ನು ನಿಷೇಧಿಸಿ, ನಿಷೇಧಿಸಿ.
ನಿಷೇಧಿಸಿ, ನಿಷೇಧಿಸಿ.
ಬಡವರ ಬದುಕನ್ನು ಬೀದಿಗೆ ತಳ್ಳುತ್ತಿರುವ ಸಾರಾಯಿ ಮಾರಾಟಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir.
ನಮ್ಗೆ ಸಂತೋಷ ಆಗೈತಿ. ನಮ್ಮ ಓಣ್ಯಾಗ ಎರಡೆರಡು ಮಕ್ಕಳನ್ನ ಹಡದ ಅವ್ರು ಸೆರೆ ಕುಡಿದಕ್ಕೆ ಅವ್ರು ಬಿಟ್ಬಿಟ್ಟು ಹೋಗ್ಬಿಟ್ಟಾರ. ಎರಡೆರಡು ಮಕ್ಕಳನ್ನ ಬಿಟ್ಟು, ಹೆಂಡತಿ ಬಿಟ್ಟು ಹೋಗ್ಬಿಟ್ಟಾರ. ಆ ಕುಡಿತಕ್ಕೆ ಏನಾಗೈತಿ, ಗಂಡ್ರು ಹೆಂಡ್ರು ಅಗಲ್ತಾರ, ತಾಯಿ ಮಕ್ಕಳು ಅಗಲಾಕತ್ತಾರ. ಸಣ್ಣ ಸಾಲಿ ಮಕ್ಕಳು, ಸಾಲಿ ಮಕ್ಕಳು ಅದು ಬೀದ್ಯಾಗ ಇಟ್ಟು ಮಾರಾಕತ್ತಾರ, ರೋಡ್ನ್ಯಾಗ ಬೀದ್ಯಾಗ ಇಟ್ಟಂಗ ಮಾರಾಕತ್ತಾರ. ಯಾರು ಹೆದರ್ಕಿಲ್ಲ, ಬೆದರ್ಕಿಲ್ಲ. ಯಾರ ಏನಾರ ಅಂತಾರಂತ ಹಣಿಗೆ ಸರಿಯ ನೋಡುದಿಲ್ಲ ಅವ್ರು. ತಗೊಂತಾರ ಹೋಕ್ಕಾರ, ತಗೊಂತಾರ ಹೋಕ್ಕಾರ. ನಂದು ಬೀಡಿ ಅಂಗಡಿ ಐತಿ ಇದ್ರಾಗ ಬಸ್ ಸ್ಟ್ಯಾಂಡ್ನ್ಯಾಗ, ನಾ ಎಲ್ಲ ನೋಡ್ತೇನಿ. ಆದ್ರೆ ಸಣ್ಣ ಮಕ್ಕಳು ಬಲಿ ಆಗಾಕತ್ತಾರ. ಇದನ್ನ ಸರಾಯಿ ಅಂಗಡಿದು ಏನೈತಿ, ನಮ್ಮ ಊರಾಗ 20 ಅಂಗಡಿ ಅಷ್ಟು ಅದಾವ. ಮನ್ಯಾಗ ಮಾರ್ತಾರ, ಬೀಡಿ ಅಂಗಡಿಯಾಗ ಮಾರ್ತಾರ, ಡೈರೆಕ್ಟ್ ಅಂಗಡಿಯಾಗ ಇಟ್ಟ ಮಾರ್ತಾರ, ಕಾಯಿಪಲ್ಯ ಮಾರ್ದಂಗ ಮಾರ್ತಾರ. ಕಾಯಿಪಲ್ಯ ಮಾರ್ದಂಗ ಮಾರುವಲ್ಲಿ ಯಾರಿಗೆ ಹೆದರ್ಕಿಲ್ಲ. ಅವಾಗ ಏನ್ ಮಾಡೋದು ನಾವು? ಯಾರು ಹೆದರುದಿಲ್ಲ. ಹಿಂಗೆ ಹೊಕ್ಕಾರ, ಕುಡಿತಾರ, ನಮ್ಮ ಇದ್ರಿಗೇನ ಹೊಕ್ಕಾರ, ಕುಡಿತಾರ, ಬರ್ತಾರ. ಸಣ್ಣ ಮಕ್ಕಳು, ಆ ಸಣ್ಣ ಮಕ್ಕಳು ಬಲಿ ಯಾಕಾಕತ್ತಾವ? ಇದನ್ನ ಸರಾಯಿ ಅಂಗಡಿ 24 ಅಂಗಡಿ ಅದಾವು, ಒಟ್ಟು ದಯವಿಟ್ಟು ಬಂದ್ ಮಾಡ್ಬೇಕು ದುಮ್ಮಾಡ್ದಾಗ ಅಂತ ಬೇಡ್ಕೊಂತೇನೆ ನಾನು.